ಬೆಂಗಳೂರಿನ ಸಿಮ್ಯಾಪ್ ಸಂಶೋಧನಾ ಕೇಂದ್ರದಲ್ಲಿಂದು ಕೇಂದ್ರೀಯ ಔಷಧೀಯ ಮತ್ತು ಸುಗಂಧ ಸಸ್ಯಗಳ ಸಂಸ್ಥೆ CSIR ಆಯೋಜಿಸಿದ್ದ ಕೃಷಿ ಮೇಳಕ್ಕೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಗಿಡ ನೆಡುವ ಮೂಲಕ ಚಾಲನೆ ನೀಡಿದರು. ಕೃಷಿ ವಿಶ್ವವಿದ್ಯಾನಿಲಯದ ಸಂಶೋಧನಾ ನಿರ್ದೇಶಕ ಡಾ ಎಚ್ಎಸ್ ಶಿವರಾಮು, CSIR ಸಿಮ್ಯಾಪ್ ನಿರ್ದೇಶಕ ಡಾ ಪ್ರಮೋದ್ ಕುಮಾರ್ ತ್ರಿವೇದಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಬಳಿಕ ಶೋಭಾ ಕರಂದ್ಲಾಜೆ, ಹಿಂದಿನ ಕಾಲದಿಂದಲೂ ನೈಸರ್ಗಿಕ ಸುಗಂಧ ದ್ರವ್ಯಗಳ ಬಳಕೆ ಚಾಲ್ತಿಯಲ್ಲಿತ್ತು.
ಅಂದ್ರೆ ಅದು
ತಂತ್ರಜ್ಞಾನ ಬೆಳೆದಂತೆ ಎಲ್ಲ ವಲಯಗಳಲ್ಲಿಯೂ ಸ್ವಂತಿಕೆ ಕಡಿಮೆಯಾಗುತ್ತಿದ್ದು, ತಾಂತ್ರಿಕತೆಯ ಮೇಲೆ ಅವಲಂಬನೆ ಹೆಚ್ಚುತ್ತಿರುವುದು ವಿಷಾದನೀಯ. ಕೇಂದ್ರ ಸರ್ಕಾರ ಕೃಷಿ ಸಂಬಂಧಿತ ಯೋಜನೆಗಳಿಗೆ ಆದ್ಯತೆ ನೀಡಿದ್ದು, ರೈತ ಸ್ನೇಹಿ ಯೋಜನೆಗಳಿಂದ ಸುಸ್ಥಿರ ಪ್ರಗತಿ ಸಾಧ್ಯವಾಗುತ್ತದೆ ಎಂದರು.
ಹೋಗುದಾದ್ರೆ ನಾವು ಏನ್ ಮಾಡ್ಬೋದು?
ಕ್ರಿಮಿನಾಶಕ, ರಸಗೊಬ್ಬರ ಬಳಕೆಯಿಂದ ಆಹಾರ ವಿಷಯುಕ್ತವಾಗುತ್ತಿರುವ ಸಂದರ್ಭದಲ್ಲಿ ಗಿಡಮೂಲಿಕೆಗಳ ಬಳಕೆಯಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಒತ್ತು ನೀಡುವ ಅಗತ್ಯವಿದೆ.
ಅದಕ್ಕಾಗಿ ಇವತ್ತು ಕೇಂದ್ರ ಸರ್ಕಾರ ಆಯುಷ್ ಡಿಪಾರ್ಟ್ಮೆಂಟ್ ಅನ್ನ ಈ ಡಿಪಾರ್ಟ್ಮೆಂಟ್ ಪ್ರಧಾನಮಂತ್ರಿಗಳ ಕೆಳಗೆ ಬರುವಂತದ್ದು CSIR,
ದಕ್ಷಿಣ ಕನ್ನಡದಲ್ಲಿ ಎಂಡೋಸಲ್ಫಾನ್ ಪರಿಣಾಮ ಇಂದಿಗೂ ಕಡಿಮೆಯಾಗಿಲ್ಲ. ಹೀಗಾಗಿ ರಾಸಾಯನಿಕಗಳನ್ನು ಬಳಕೆ ಮಾಡುವ ಮುನ್ನ ಜಾಗರೂಕರಾಗಿರಬೇಕು ಎಂದು ಹೇಳಿದರು.
ಮೂಲಕ ಇವತ್ತು ನಮ್ಮ ರೈತರು ಕೂಡ ಬೇರೆ ಬೇರೆ
ಕೇಂದ್ರ ಸರ್ಕಾರ ಆಯುಷ್ ವಿಭಾಗವನ್ನು ಮತ್ತಷ್ಟು ಗಟ್ಟಿಗೊಳಿಸಲು ನಿರ್ಧರಿಸಿದೆ.
ಔಷಧೀಯ ಗಿಡಗಳನ್ನ, ಗಿಡಗಳನ್ನ
ಪ್ರಧಾನಿ narendra modi ಜಗತ್ತಿಗೆ ಒಳ್ಳೆಯ ವಿಧಾನಗಳನ್ನು ಪರಿಚಯಿಸಲು ಮುಂದಾಗಿದ್ದು, ಅದರಲ್ಲಿ ಯೋಗ, ಆಯುರ್ವೇದ, ಸಿರಿಧಾನ್ಯ ಸೇರಿದಂತೆ ಇನ್ನಿತರ ಪದ್ಧತಿಗಳನ್ನು ವಿಶ್ವಕ್ಕೆ ಪರಿಚಯಿಸುತ್ತಿದ್ದಾರೆ ಎಂದು ತಿಳಿಸಿದರು.
ಯೋಗ ಜಗತ್ತಿಗೆ ಒಳ್ಳೆಯದು, ಯೋಗ ಜಗತ್ತಿಗೆ ಕೊಟ್ವಿ. ಔಷಧಿಯ ನ್ಯಾಚುರಲ್ ಆಯುರ್ವೇದಿಕ್ಕು ಇದು ಜಗತ್ತಿಗೆ ಒಳ್ಳೆಯದು, ಇದನ್ನು ಜಗತ್ತಿಗೆ ಕೊಡಬೇಕು. ಮಿಲ್ಲೆಟ್ಸ್, ನಾವು ರಾಗಿ ತಿಂತೀವಿ, ಜೋಳ ತಿಂತೀವಿ, ಇದು ಜಗತ್ತಿಗೆ ಆಹಾರ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು, ಇದನ್ನು ಜಗತ್ತಿಗೆ ಕೊಡಬೇಕು.
ರೈತರು ಮತ್ತು ಉದ್ಯಮಿಗಳಿಗೆ ಪ್ರದರ್ಶಿಸಲು ನಡೆಸಲಾಗುತ್ತಿದೆ.
ಸಿಮ್ಯಾಪ್ ಸಂಶೋಧನಾ ಕೇಂದ್ರದ ಉಸ್ತುವಾರಿ ವಿಜ್ಞಾನಿ ಡಾ ದಿನೇಶ್ ನಾಗೇಗೌಡ ಕೃಷಿ ಕ್ಷೇತ್ರದಲ್ಲಿನ ಆತ್ಮನಿರ್ಭರತೆ ವಿಚಾರವಾಗಿ ಮಾತನಾಡಿದರು.
ಇಂದಿನ ಈ ಮೇಳದ ಪ್ರಮುಖ ಆಕರ್ಷಣೆಗಳಲ್ಲಿ ಸಿಮ್ಯಾಪ್ ಅಭಿವೃದ್ಧಿಪಡಿಸಿರುವ ಹೆಚ್ಚಿನ ಇಳುವರಿ ನೀಡುವ ಔಷಧೀಯ ಮತ್ತು ಸುಗಂಧ ಸಸ್ಯಗಳ ಪ್ರಭೇದಗಳು ಪ್ರದರ್ಶನ ಮತ್ತು ಬಟ್ಟಿ ಇಳಿಸುವಿಕೆಯ ತಂತ್ರಜ್ಞಾನ ಪ್ರದರ್ಶನ, ಅಗರಬತ್ತಿ ಮತ್ತು ಗುಲಾಬಿ ನೀರಿನ ತಯಾರಿಕೆಯ ಪ್ರದರ್ಶನ ತಂತ್ರಜ್ಞಾನಗಳು ಮತ್ತು ಗಿಡಮೂಲಿಕೆ ಉತ್ಪನ್ನಗಳ ಪ್ರದರ್ಶನ ಸೇರಿವೆ.
ಇದಕ್ಕೂ ಮುನ್ನ ಶೋಭಾ ಕರಂದ್ಲಾಜೆ ಕೃಷಿ ಮೇಳದಲ್ಲಿ ವಿವಿಧ ಮಳಿಗೆಗಳನ್ನು ವೀಕ್ಷಣೆ ಮಾಡಿದರು.
ನೀವೆಲ್ಲ ಕೊಟ್ಟಿದ್ದೀಯ ಲಾಸ್ಟ್ ಟೈಮ್, ಇದು ಏನ್ ಮಾಡೋದು ಅಂತ ಗೊತ್ತಿಲ್ಲ.